Hi guys, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಆಂಟಿ ಇಬ್ಬರೂ ಕೂಡ ಇವತ್ತು ನಮ್ಮ ಅಮ್ಮ ಊರಿಗೆ ಬಂದಿದ್ವಿ. ಜಸ್ಟ್ ನಾವು ಬಂದು ಅಷ್ಟರಲ್ಲಿ ದೊಡ್ಡಮ್ಮ ಮತ್ತು ಅಮ್ಮ ಇಬ್ಬರೂ ಹೊಲದ ಹತ್ರ ಹೋಗ್ತಾಯಿದ್ರು. ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ಇಬ್ಬರೂ ಹೋಗ್ತಾ ಇದ್ವಿ ನಡ್ಕೊಂಡು. ಬೈಕ್ ಬೇಡ, ನಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ವರ್ಷ ಒಂದೂವರೆ ವರ್ಷ ಆಗೋಗಿತ್ತು ನಮ್ಮ ಅಮ್ಮನ ಹೊಲದ ಹತ್ರ ಹೋಗಿ, ಹಾಗಾಗಿ ಇವತ್ತು ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಹಂಗೆ ವಾಕಿಂಗಲ್ಲಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಬಂದ್ಬಿಟ್ಟು ನಮ್ಮ ತೋಟ. ಇಲ್ಲಿ ಜಾಸ್ತಿ ಇಲ್ಲ, ಇಪ್ಪತ್ನಾಲ್ಕು ಕುಂಟೆ ಎಷ್ಟೋ ಇದೆ. ಅದರಲ್ಲಿ ಒಂದು ಅರ್ಧ ನಮ್ಮಪ್ಪ ಬೇರೆಯವ್ರಿಗೆ ಸೇಲ್ ಮಾಡಿದ್ದಾರೆ. ಇನ್ನು ಹನ್ನೆರಡು ಕುಂಟೆ ಅಷ್ಟೇ ಇರೋದು ಇಲ್ಲಿ, ರೋಡ್ ಸೈಡೇನೆ ಇರೋದು. ಇನ್ನು ಮುಂದೆ ನೋಡಿ ವಿಡಿಯೋಸಲ್ಲಿ ಗೊತ್ತಾಗುತ್ತೆ ನಮ್ಮ ಅಮ್ಮನೂರಲ್ಲಿ ಎಷ್ಟಿದೆ ಜಮೀನು, ನಾವು ಎಷ್ಟು ಜನ ಮಕ್ಕಳು ಅನ್ನೋದೆಲ್ಲ ಸೊ ಗೊತ್ತಾಗುತ್ತೆ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಮ್ಮ ಕಸ ಇತ್ತು, ಅದನ್ನು ಅಲ್ಲಿ ತೋಟಕ್ಕೆ ಹಾಕ್ಬಿಟ್ಟು ಇವಾಗ ಬರ್ತಾ ಇದ್ದಾರೆ. ಇನ್ನೊಂದು ತೋಟದ ಹತ್ರ ಹೋಗಬೇಕು.
ಆ ಥರ ಮೊದಲು ಒಂಟಿಕೆಲ್ಲ ಅದು ಮೊದಲು ಹಾಕಿದ್ರು.
ಗೈಸ್, ಇದು
ಕನ್ನಡಕ ಹಾಕಿರತ್ತ ಮತ್ತೆ.
ಕನ್ನಡಕ ಈಗ ನಿಲ್ಸಲ್ಲ ಅವಳು ಪಾಪ ಬಳಿತಾನ.
ನಮ್ಮ ಹೊಲ. ಇದು ಇಲ್ಲಿಂದ ಅಲ್ಲಿವರೆಗೂ. ಅಲ್ಲಿ ತೆಂಗಿನ ಮರ ಕಾಣಿಸ್ತಿದ್ಯಲ್ಲ, ಅಲ್ಲಿ ತೆಂಗಿನ ಮರ ಕಾಣಿಸ್ತಿದ್ಯಲ್ಲ, ಅಲ್ಲಿವರೆಗೂ ನಮ್ದು. ಎಷ್ಟೈತಿ ಇಲ್ಲಿ ಮಮ್ಮಿ?
ಇದು ಮೂವತ್ತೈದು ಮೂವತ್ತೆಂಟು ಕುಂಟೆ.
ಮೂವತ್ತೆಂಟು ಕುಂಟೆ ಇದೆ ಇಲ್ಲಿ.
ಚಂದ್ರಕರ್ದದ್ದು ರಾಗಿ.
ಇದು ಬರೀ ಹೊಲ ಅಷ್ಟೇನೆ, ಆ ಕಡೆ ತೋಟ ಇದೆ, ಅಲ್ಲಿ ಮರ ಎಲ್ಲ ಐತಿ.
ಯಾರೆಲ್ಲ ಕನ್ನಡಿ ಕನ್ನಡ ಕೈ ನಿಲ್ಸೋದು.
ಮರ ಒಂದು ನೂರಾವೇನೋ ತುಂಬ ಇತ್ತು ಜಮೀನು ನಮಗೆ. ನಮ್ಮ ಅಪ್ಪ ಎಲ್ಲ ಒಂದ್ ಕಡೆಯಿಂದ ಮಾರಿ ಮಾರಿ ಇಷ್ಟಕ್ಕೆ ತಂದೈತಿ.
ಯಾರು
ಟೋಟಲ್ ನಮ್ದು ಎಷ್ಟು ಎಕರೆ ಐತೆ ಮಮ್ಮಿ?
ಯಾರು ರಾತ್ರಿ ಕರ್ಕೊಂಡೋಗಿಲ್ದು. ಆ
ಟೋಟಲ್ ಎಷ್ಟು ಎಕರೆ ಐತೆ ನಮ್ದು?
ಮೂರು ವರೆ.
ಮೂರುವರೆ.
ಹ್ಞೂ ಗೇಟ್ ಗೇಟಿನ ತಲ್ದು ಎಲ್ಲ ಸೇರಿ ಮೂರು ಎಲ್ಲ ಸೇರಿ ನಾಲ್ಕು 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 ಇಲ್ಲಿ ಯಾಕೆ ಹೋಯ್ತಾಳೆ?
ಫಸ್ಟ್ ಎಷ್ಟಿತ್ತು ಅಪ್ಪ ಮಾರಕ್ಕೂ ಮುಂಚೆ?
ಇಲ್ಲ ಹೋಗೋಣ.
ಅವನೇ ಸರಿಯಾಗಿ
ಬಿಟ್ಟು ಮಾರಿರೋದ್ ಬಿಟ್ಟು ಮೂರುವರೆ.
ಮಾರಿರೋದ್ ಬಿಟ್ಟು ಮೂರುವರೆ ಎಕರೆ ಐತಾ?
ಹ್ಞೂ ಗೇಟು
ರಾಗಿ ಎಲ್ಲ ಹಾಕಿದ್ರ
ನಮ್ಮ ಡ್ಯಾಡಿ ಸ್ವಲ್ಪ ನಮ್ಮ ತಾತ ಮಾಡಿರೋದ್ರಲ್ಲ ಸ್ವಲ್ಪ ಸ್ವಲ್ಪ ಮಾರ್ಕೊ ಬಂದಿದ್ರು.
ರಾಗಿ ಅಲ್ಲಿ ಗೇಟು.
ನಮಗೆ ಆಗದೆ ಇರೋರಿಗೆ ಕೊಟ್ಟಿದ್ದಾರೆ.
ಚಂದ್ರಮ್ಮ ಅರ್ಧ ಯಾವುದು ಇಲ್ಲ, ಅವು ಇವರು
ಅಕ್ಕೆ ತೋಟ.
ಬುದ್ಧಿವಂತರು ನೋಡಿ ಹೆಂಗಾಕೋರ ಅಲ್ಲ, ನಾವು ಅಷ್ಟು ಹಾಕ್ಸ್ಬೇಕು ನಾವು ಹೊತ್ತಿಗೆ ಅಡ್ಕೆ.
ಮೂರು ಮೇಲೆ ಇರ್ತದೆ.
ಏನು ಬೆಳೆ ಅಲ್ವಲ್ಲ, ಸುಮ್ನೆ ಅದಾರ ಬರುತ್ತೆ.
ಅವಾರ ಬರ್ತಾವ.
ಮೊದ್ಲು ಇದ್ದ ಇವ್ರವು ಎಲ್ಲ ಹುಣ್ಸೆ ಹಾಕಿದ್ರೆ
ಕಡ್ಡಿ ಯಾರು ಕೊಟ್ಟಿದ್ರು?
ಇದು ದೊಡ್ಡ ಮಾರ್ದು. ಇದು ಎಷ್ಟು ಉಂಡೆ
ಇದು ದೊಡ್ಡ ಇದು ಶಾಂತ ಮಾರ್ದಿ ಚಂದ್ರಕರ್ದಕ್ಕಂತ ಅಂತ ಇದು ಇದು
ನಮ್ಮ ತೋಟಕ್ಕಿದೆ. ಫಸ್ಟ್ ಟೈಮ್ ಬರ್ತಿರೋದು ನೀವು?
ನಾನು ನಾನು ಇಲ್ಲಿ ಎಲ್ಲಿ ಬಂದು ಅಲ್ಲಿ ಯಾಕೈತಲ್ಲ ಇಲ್ಲಿ ಬರೋದು ಬಿಟ್ಟು ಆಯ್ತು ಬಾ.
ಹ್ಮ್ ಕುಯ್ಕೇಳಿ ಮತ್ತಿದ್ರೆ
ಎಲ್ಲ ಇಲ್ಲ ಬಾ ಎಲ್ಲ
ಇಲ್ಲ.
ಇಲ್ಲ ಕಂತಾರೆ.
ಮನೆ ಪೂರ್ತಿ ಇಲ್ವಾ? ರಾಗಿ ತಾನೇ ದಾಗಿ.
ಬಲ್ತೈತೆ ಚಿಕ್ಕ ವಯಸ್ಸು ಅದು. ತೀರಾ ಬಲ್ತಿರೋದು ಬೇಡ ಆಂಟಿ, ಇಲ್ಲೇ ಐತೆ ನೋಡಿ.
ಇದ ಯಾರು ತಿಂತಾರೆ
ಅದಲ್ಲ, ಅದದು ಅಕ್ಕಿ. ಚಿಕ್ಕ ವಯಸ್ಸಲ್ಲಿ ಕೈ ಹುಷಾರ್ ಕಣವ.
ಹಿಂಗೆ ಹ್ಮ್ ಸುಟ್ಕೊಬಿಟ್ಟು ರಾಗಿ ತೆನೆ ಉಜ್ಕೊಂಡು ಸಕ್ಕರೆ ಎಳ್ಳು
ಸಕ್ಕರೆ ಹಾಕೊಂಡ್ ತಿನ್ನಿವ ಸುಟ್ರೆ.
ಸುಟ್ಕೊಂಡು ತೆನೆಯ ಉಜ್ಕೊಂಡು ಸಕ್ಕರೆ ಹಾಕಿ ಕಾಯಿ ತುರಿ ಹಾಕಿ ತಿಂತಾರ ಕಣ.
ರಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದಿದ್ರೆ ಎಷ್ಟು ಚೆನ್ನಾಗಿರೋ ಗೊತ್ತಾ, ಈಗಲೂ ರುಚಿ.
ದೊಡಮ್ಮ ನೋಡೋ ಕೆಲ್ಸವ.
ನಾವು ನೋಡ್ಲಿ ಅಂತ ಮಾಡ್ತೈತ ಕಣೆ.
ದೊಡವ ದೊಡವ ದೋಸೆ ಕೊಡು
ಚಿಗುವ ಚಿಗುವ ಚಿಗ್ನಿ ಕೊಡು,
ನಮ್ಮಪ್ಪ ರಾಜ.
ಕೊತ್ತಂಬರಿ ಬೀಜ
ಚೆನ್ನಾಗೈತೆ, ಕೈ ಇಲ್ಲ ಕುತ್ಕೋತೀನಿ ನೆರಳಲ್ಲಿ ಒಂದ್ ಸ್ವಲ್ಪ ಹೊತ್ತು.
ನೋಡಿ ಹೆಂಗ್ ಒಯ್ತೈತೆ ತೋರಿದ್ರೆ.
ಏನ್ ಮಾಡಿ ಗೊತ್ತಾ, ನೀವು ಹುಲ್ ಬಡಿತಿರಲ್ಲ ಕೈಲೇ ದೂರಿ.
ಆ
ಯಾಕವ್ವ
ಕಡ್ಕೋಟೆ
ನಾನು ಕಡ್ಕೊಂಡು ನಿಮ್ ಬಾಯ ನಾನೇ ಸಿಗುತ್ತೆ.
ಎಲ್ಲ ನಮ್ಮನೆ ಕರಿತಾರೆ, ನಾನೇ ಇದ್ವಿ.
ನಾನು ಕಡ್ಕೊಂಡ್ರೆ ಪಕ್ಕ ತಿಂತೀನಿ.
ಸೀಪೆಕಾಯಿ ಕುಯ್ಯಕ್ ಹೋಗೋದು, ಅವ್ರಲ್ಲಿ ಕಬ್ಬಿಗೆ ಹೋಗೋದು, ಅಲ್ಲಿ ಆ ಕಡೆ ವಾಸಿ ಗೊಳ್ಮುಳಕ ಹಿಂಗೆ ಅವಸ್ಕೊಂಡು ಆಟ ಆಡೋದು. ಯಾರ ಬರ್ತಾ ಇದ್ರೆ ಹ್ಞೂ
ನಾವಾ ಚಿಕ್ಕ ವಯಸ್ಸಲ್ಲಿ ಅಪ್ಪ ಆಮೇಲೆ ಏನ್ ಮಾಡಿತ್ತೇಳು?
ಒಂದು ಮೆಣಸಿನ್ಕಾಯಿ ಬಗ್ಗೆ ಹ್ಞೂ ಇಲಾಸಿ ಹಿಂಗೆ ಬಂದ್ಬಿಟ್ಟು ಇಲಾಸಿ ಬಂದ್ಬಿಟ್ಟು ಅಲಾಸಿ ಹುಡಿಕೊಂಡು ಬಗ್ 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 ನೋಡ್ತಾ ಇತ್ತು ಅಂತ ಬಂದು ಸೇರ್ಸಿತ್ತೆ ಸೇರಿತಿಲ್ಲ.
ಹ್ಮ್ ಬೆಳಗಿಂದ ಸಂಜೆವರೆಗೂ ಮನೆ ಸೇರಿರ್ಲಿಲ್ಲ ಅವ.
ಹೊಲ್ತ ಕರ್ಕೊಂಬಂದು ಮೆಣಸಿನ್ಕಾಯಿ ಬಗ್ಗೆ ಕೊಟ್ಟಿದ್ದೆ ರಾತ್ರಿಗೆ.
ಆಮೇಲೆ ಏನ್ ಗೊತ್ತಾ ಗೈಸ್, ಏನ್ ಗೊತ್ತಾ, ನಾನು ನನ್ನ ತಂಗಿ ಚಿಕ್ಕ ವಯಸ್ಸಲ್ಲಿ ಭಾನುವಾರ ಅವತ್ತು ಏನ್ ಮಾಡಿದ್ದು ಅಂತ ಅಂದ್ರೆ, ನನ್ನ ಫ್ರೆಂಡ್ ಒಬ್ಳು ಇದ್ಲು, ಆಹಾ ಭಾರತಿ ಅವಳು ಇದ್ಲು.
ಹ್ಞೂ ಊರ್ ಹುಡುಗರೆಲ್ಲ ಹೋಗೋ ಒಂದು ಶರಣ್ಯ ಶರಣ್ಯ ಅಂತ ಭಾರತಿ ಶರ ಕಾಲೋನಿ ಶರ
ಅವಳು ನಾನು ಏನ್ ಮಾಡಿದೋ, ಇಲ್ಲಿ ಯಾರೋ ಕಬ್ಬು ಹಾಕಿದ್ರು, ಹೋಗ್ಬಿಟ್ಟು ಕಬ್ಬು ಮುರಿಯೋದು, ಅರ್ಧ ಬರ್ಧ ತಿನ್ನೋದು, ತೆಗ್ದು ಎಸೆಯೋದು, ಅರ್ಧ ಬರ್ಧ ತಿನ್ನೋದು, ಸುಮ್ ಸುಮ್ಮನೆ ಮುರಿಯೋದು, ಹಿಂಗೆಲ್ಲ ವೇಸ್ಟ್ ಮಾಡಿ ಅವ್ರ ಮನೆಯವ್ರು ಬಂದ್ಬಿಟ್ಟು ನಮ್ಮ ಅಪ್ಪಂಗೆ ಚಾಡಿ ಹೇಳಿ ನಮ್ಮಪ್ಪ ಚೆನ್ನಾಗಿ ಬಾರಿಸಿ ಬೆಳಗಿಂದ ಸಂಜೆವರೆಗೂ ಮನೆ ಹೆಸರಿಲ್ಲ, ಬರೀ ಅಲ್ಲಿ ಇಲ್ಲಿ ಸುತ್ಕೊಂಡು ಬರೀ ನಂದು ಇದೇ ಕೆಲಸ ಚಿಕ್ಕ ವಯಸ್ಸಲ್ಲಿ.
ಅಲ್ಲಿ ಅಲ್ಲಿ ಸಿಂಗನಹಳ್ಳಿಯರು ಸಿಂಗನ ಎಷ್ಟು ಹೇಳಿದ್ರು ಕೇಳ್ತಿತ್ತಿಲ್ಲ.
ಮಾವಿನಕಾಯಿ ಕದಿಯೋದು, ಸೀಬಿಕಾಯಿ ಕದಿಯೋದು, ಕಬ್ಬು, ಹಳಸ್ನೆ ಹಣ್ಣು, ಯಾರ್ಯಾರು ಕರೀತಾರೆ ತೋಟದ ಹತ್ರ ಫ್ರೆಂಡ್ಸ್ ಏನಾರು ಗ್ಯಾಂಗ್ ಏನಾರು ಸೇರ್ಕೊಂಡ್ರೆ ಅವ್ರ ಜೊತೆ ಮನೆಯಲ್ಲಿಗೆ ಹೇಳ್ತಿರ್ಲಿಲ್ಲ, ಬರೀ ಅದೇ ಕೆಲಸ ನಂದು, ಹೋಗಿ ತಿರುಗ್ತಾ ಇರೋದೆ ಬೆಳಗಿಂದ ಸಂಜೆ ತನಕ ಮನೆಗೆ ಸೇರ್ತಿರ್ಲಿಲ್ಲ.
ಮಾವಿನಕಾಯಿ ಸೀಪಿಕಾಯಿ
ನಮ್ಮ ಅತ್ತೆ ಊರಲ್ಲೂ ಅಷ್ಟೇ, ಅದಕ್ಕೆ ನಾನು ಬೇಗ ಕಳಿಸ್ಬಿಟ್ರು ಅಲ್ಲಿಂದ. ಮೆಣಸಿಗೆ ಹೋಗೆ ಕೊಟ್ಟಿತ್ತು ನಮ್ಮಪ್ಪ ಚೆನ್ನಾಗಿ ಬಾರಿಸ್ಬಿಟ್ಟು.
ಬಿಡು ಅಂದ್ರೆ ಬಿಡ್ತಿದ್ದಿಲ್ಲ, ಹೊಡಿಬೇಡಿ ಅಂದ್ರೆ ಅದು ಹಂಗೆ ಹೋದೆ.
ನೋಡು ಗಾಳಿಗೆ ಹೋಗ್ ನೋವಲ್ದು.
ಹ್ಞೂ ಹೋಗಲ್ಲ, ಚೆನ್ನಾಗಿ ಉಜ್ಜು
ಆ ಕಡೆ ಮಕ್ಕಳು ನೋಡು,
ಗೈಸ್, ಸಿಟಿಲಿರೋರು ಹಳ್ಳಿ ವ್ಲಾಗ್ಸ್ನ ತುಂಬ
ನಡಿ
ಅವ್ಳೇನು ಜಗಳ ಪರ ಕೂತಾರ ಅವ್ರು ತಿದ್ದಾರ ನೋಡು.
ಇಷ್ಟಪಟ್ಟು ನೋಡ್ತಾರೆ. ಒಬ್ಬೊಬ್ರು ಒಬ್ಬೊಬ್ರಿಗೆ ಏನು ಅಂತಂದರೆ ಡೈಲಿ ಫ್ಯಾಷನ್ ಆಗಿರಬೇಕು, ತಿರುಗಬೇಕು, ಮೋಜು ಮಸ್ತಿ ಈ ಥರ ವ್ಲಾಗ್ಸ್ನ ಇಷ್ಟಪಡ್ತಾರೆ.
ತಗೋ.
ಒಬ್ಬೊಬ್ರು ಏನಂತಂದರೆ ಹಳ್ಳಿ ಸಿಟಿಲಿ ಇದ್ಕೊಂಡು ಹಳ್ಳಿನೇ ನೋಡದೇ ಇರೋರು, ಹಳ್ಳಿ ಲೈಫ್ ಏನು ಅಂತ ಗೊತ್ತಿಲ್ಲದೆ ಇರೋರು ತುಂಬ ಇಷ್ಟಪಟ್ಟು ನೋಡ್ತಾರೆ. ಇಷ್ಟಪಟ್ಟು ನೋಡೋರಿಗೆ ಈ ವಿಡಿಯೋಸು.
ಒಬ್ಬ ಬರವ ತಾಯಿ ಮೆಣಸಿಕಾಯಿ ಹುಡುಕ್ತವ್ರ.
ಆಯ್ ಕರಿ ಟಮಾಟೆ ತಾವ.
ದೊಡ್ಡಮ್ಮ ಅವ್ರ ಮನೇಲಿ ಬೈಯಲ್ಲ ಅಂತ ಕರ್ಕೊಂಡೋಗ್ಬಿಟ್ಟು ಮೆಣಸಿನ್ಕಾಯಿ ಕುಯ್ಸ್ಬಿಟ್ಟು ಅವ್ರ ಮನೆಯವ್ರು ಬಂದು ಯಾರು ರೇಳಿ ಗಿಳಿಗೆ ಹೋಯ್ತಿದ್ದೀರ ಅಂತವ್ರು. ಸುಮ್ಮನೆ ತಮಾಷೆಗೆ, ಒಟ್ಟು ತಮಾಷೆಗೆ ಅವರು ಒಂದಿತ್ತು.
ತಮಾಷೆಗೆ ಅವನೇನ
ಬಾರ ದೊಡ್ಡಮ್ಮ ಸಾಕು, ನೀನು ಮಾತು ಕಟ್ಕೊಂಡು ಏನಾರ ಅಷ್ಟೇ ಕತೆ ಓದ್ಬಿಟ್ರೆ ಬೈತ ನೋಡಿ.
ಕಣ್ಣವ ಕಡೆಗೆ ಬಿಡ್ತೈತೆ.
ಕಣ್ಕಣಕ್ಕಂತೆ ಸಸಿ ಎಳಗೆಳೆ ಅಂದೆ.
ಅಯ್ ದೊಡ್ಡಮ್ಮ, ಅವ್ರು ಬೈಯಕ್ಕಲ್ಲ ಅಂತ ಯಾಕೆ ಕರ್ಕೊಂಡು ಹೋದೆ? ಬೈಸ್ತೇಲ್ಲ ಈಗ,
ಏನಂದ ಅವನೇನು ಅನ್ಕೋಬೇಕು
ಕಣ್ಣಿ ಬಿಡ್ಕೊಂಡಿದೀವಿ, ಯಾಕೆ ಕುಯ್ತಾ ಇದ್ರ ಅಂತ ಅಲ್ವಾ?
ಅಂದ್ರೆ ಎದಕ್ಕತ್ತೀನ ನಾನು
ಹೆದ್ರಿಕಳಲ್ಲ ನೀನು?
ಓ
ಹಾ
ಯಾಕಂದ್ರೆ ಕೇಳೋಣ ಕುಯ್ಕೊಂಡ ಕಂಡ ಅನ್ನುವ
ಓ ಉಂಡು ಹೋದೆ ಕುಂಡು ಹೋದೆ ಅಂತ ಬಂದಿದಿ ಎಲ್ಲಾನು ಹಂಚ್ಕೊಂಡು.
ನಕಲಕ್ಕಂದಾರೆ ಗೊತ್ತು ಅವಳು ಮಾಡಕ್ಲ ಕೆಲಸ ಅನ್ನೋದನ್ನು ಇವರನ್ನ ನೀರು ಮುಟ್ಟಕ್ಲ ಕಣ ಇವರಲ್ಲಿ
ಓಹೋ
ಹ್ಮ್
ಕೇಳು.
ಹೌದಾ?
ಮನೆ ಸೊತ್ತ ಗಿಡ ಹಾಕಿದ್ರೆ ಅವನು ಮುಟ್ಟಲ್ಲ.
ವಾ
ನಾವು ಮತ್ತೆ ಹಂಗೆ ಹಂಗೆ ಇದ್ರ ಕೈ ಯಾಕಿಲ್ಲ.
ನಾವು
ಇದು ಇದು
ಇಲ್ಲಿ ಬಾ, ಇದು ನಮ್ಮನೆ ನಮ್ಮ ತೋಟ, ಫುಲ್ ತೋಟ ಕಣೆ ಇದು.
ರಾಗಿ
ಇದು ಇಲ್ಲಿಂದ ಆ ಕಡೆಗೆ ಬಾ, ಹಿಂಗೆ ಹೋಯ್ತೀವಲ್ಲ ಹಂಗೆ ಸಹ ಹೋಗೋಣ ಬಾ ಅಂದ್ರೆ ಕುಯ್ಕೆ ಬರ ನೋಡ್ಕೆ ಬರ ಬನ್ನಿ.
ಆಂಟಿ ನೋಡಿಲ್ವಾ? ಇಲ್ಲಿಂದ
ಲೇ ಇವ್ರದ್ದು ಕಂಬ
ಅಲ್ಲಿವರೆಗೂ ಎಲ್ಲ ನಮ್ದೇನೆ
ಎಲ್ಲಿ ಗಂಟ
ಫುಲ್. ಅಲ್ಲಿವರೆಗೂ ಕೆಳಗಡೆವರೆಗೂ, ಅಲ್ಲಿ ಕೆಳಗಡೆ
ಅಲ್ಲೊಂದು ಮರ ಕಾಣ್ತೈತಲ್ಲ ಅಲ್ಲಿ ಗಂಟ ಸಸಿ ಸಣ್ಣವು
ಅಲ್ಲಿವರೆಗೂ. ಹ್ಞೂ ಸಣ್ಣ ಸಸಿ ಬಿಡು, ಸಣ್ಣ ಸಸಿ ಎಲ್ಲ ಅಮ್ಮವೇ.
ಇಲ್ಲೊಂದು ಸೀಳು ಯಾಕ ಅಯ್ ಮರ ಚೆನ್ನಾಗ್ಯಾವಲ್ಲ, ಇಂಪ್ರೂವ್ ಆಗಿವೆ, ಚೆನ್ನಾಗ್ಯಾವೆ, ಕಾಯಿ ಚೆನ್ನಾಗಿ ಬಿಡ್ತಾವೆ, ಇದೊಂದು ಹಂಗೆ ಐತೆ, ಅವೆಲ್ಲ ಚೆನ್ನಾಗ್ಯಾವೆ.
ಸಣ್ಣ ಸಸಿ ಅದು ಮರ. ಹ್ಞೂ
ಎಷ್ಟಾವ ಇಲ್ಲಿ?
ನೂರವೇನು.
ಎರಡು ಚೀಲ, ಇದೊಂದೇ ಚೀಲ
ಇದೊಂದು ಸೀಳು, ಆ ಕಡೆದೊಂದು ಸೀಳು.
ಹಂಗಾರೆ ಅವೇ ಅವು ಜಪ್ಪೆ ಹಾಕಿರವ ಯಾರವು?
ನಮ್ಮವಯ್ಯ, ನಮ್ಮ ಅಪ್ಪ ಹಾಕಿದದು
ಎಲ್ಲಿಗೆ ನಡಕ್ ಆಚೆ ತಂಗೆ?
ಹಾಕಿತ್ತು. ನಾನು ತಂದ್ಕೊಟ್ಟಿದ್ದೆ ಹಳೆಕಾಯಿ ಅಂತ ಅಂದ್ಬಿಟ್ಟು ಜ ಮಡ್ಬದಿಂದ ಅದು ಹಾಕಿತ್ತು.
ಈಗ ಎಲ್ಲಿಗೆ ನಡಕ್ ಅವು?
ಏನು ಮಾಡ್ತಾರೋ ಗೊತ್ತಿಲ್ಲ.
ಬಾ, ಆಳಿಗೆ ಅರವತ್ತು ಅರವತ್ತು ಬರ್ತವೆ, ನಿನ್ನ ತಂಗಿಗೆ ಅರವತ್ತು, ನಿಂಗೆ ಅರವತ್ತು. ಇನ್ನು ಬೇರೆ ಕಡೆ ಬಾಳ್ನೆಲ್ಲ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಏನಾರು ಬೆಳ್ಕೋಬೋದು. ಇಬ್ರಿಗೂ ಅರ್ಧ ಆಯ್ತು.
ಅಲ್ಲಿತ್ತಲ್ಲ, ಅಲ್ಲಿ ಮೂವತ್ತೆಂಟು ಕುಂಟೆ, ಅಲ್ಲಿಗೆ ಹಾಕೋಬೋದು.
ಹ್ಞೂ
ಅಡ್ಕೆ ಅಡಿಕೆ ಸಸಿ ಹಾಕ್ಸ್ಬಿಟ್ಟು ಬಿಡ್ತೀವತಿ.
ಅದೇ ಸುಮ್ಮನೆ ಹಂಗೆ ಮಾಡ್ಕೊಳ್ಳಿ. ಇಲ್ಲೂ ಬಾವಿ ಐತಲ್ಲ, ಆಳಿಗೆ ಒಂದೊಂದು ಸೀಳು ಬರ್ತವೆ, ನಿಂಗೊಂದು ಸೀಳು, ನಿನ್ನ ತಂಗಿಗೊಂದು ಸೀಳು.
ಹ್ಞೂ ಹ್ಞೂ
ಅಲ್ಲಿ ಮನೆ ಕಟ್ಟತೈತಿ, ಇದ್ರಲ್ಲಿ ಗೇಟೆಲ್ಲ ಐತಂತಲ್ಲ.
ಗೇಟಲ್ಲಿ ಹದಿನಾಲ್ಕು ಕುಂಟೆ ಐತೆ ರೋಡ್ ಸೈಡ್. ಗೈಸ್, ಮಾಗಿಕಾಯಿ ಹುಡ್ಕಕ್ಕೆ ಕರ್ಕೊಂಬಂದಾರ ನೋಡಿ. ಒಂದು ಸಿಕ್ಕೇ ಬಿಡ್ತು, ಆಂಟಿಗೆ ಫೇವ್ರೇಟ್ ಅದು.
ಇಷ್ಟ ನನಗೆ ಮಜ್ಜಿಗೆ ಖಾರ ಉಪ್ಪಿನ ಖಾರ ಕಾಳಿಗೆಲ್ಲ ಹಾಕಿ ಮಾಡ್ರೆ ಸಾಕಾಗಲ್ಲ.
ಹುಡ್ಕಿ, ನನಗಿಷ್ಟ ಆಗಲ್ಲ.
ನಾ ಮಾಡ್ತೀನಿ ಬಾ, ಉಂಡು ನೋಡು ಹಿಂಗೆ.
ಏನಂತೆ
ಅದೇನ ಐಶ್
ಸಿಕ್ತಾ ಬಲ್ತೈತೆ
ಇಲ್ಲ ಚೆನ್ನಾಗೈತೆ,
ಬಲ್ತಿಲ್ಲ
ಆಂಟಿ, ಕೊಟ್ಟು ಕಳ್ಸು
ಗಿಂಟಿರು ಒಳ್ಳೆ ಇದು ಬರ್ತೈತಿ ನೀರು.
ಅಲ್ಲೊಂದು ಸಣ್ಣದು.
ಮಮ್ಮಿ. ಚಿಕ್ಕದು ಬಿಡು,
ಅದು ಬಿಡ್ತಾರೆ ಈಗ ನಿನ್ನ ಇಷ್ಟಕ್ಕೆ.
ಅಷ್ಟಪ್ಪ ನಂಬಿಡಕ್ಕ ಬಿಡು.
ಅದೇನು ತಿಂತಾರೆ ಅಷ್ಟೊಂದು ಒಗ್ರದ?
ನಾಳೆಗೆ ಮುರ್ಕ ಮಾ ನಾಳೆಗೆ ಮುರ್ಕೊಂಡು ಹೋಗ್ತಾರೆ. ಇದು ಉಪ್ಪಿನ ಖಾರ.
ಅಯ್ಯೋ ಅಷ್ಟ ಆನಂದ.
ಗದೆ ಗದೆ ಬರೀ ಗದೆ ಆಗೋಯ್ತು ಲೈಫ್.
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ನಾಟಕ ಮಾಡ್ಯಾರಲ್ಲ ಅದ್ ಯಾವ್ರ ನೋಡ್ರಲ್ಲ.
ಪಾಂಗುಲು ಇಲ್ಲೊಂದೈತೆ, ದಪ್ಪ ಐತೆ. ತಂಬೂರಿನಾಗ ಎರಡು ಹಾಕ್ಯಾಳ ಕಣ, ಎರಡು ಥರದ್ದು ಅಂದ್ಲು, ಎರಡು ಥರದ್ದು ಹಾಕಿದೀನಿ ಕಣತೆ ಅಲ್ಲಿಂದ್ಲು.
ಎಲ್ಲ ಅದೆಷ್ಟಪ್ಪ ಹತ್ತು ರೂಪಾಯಿಗೆ ದುಡ್ಡು ಬಂತೈತೆ
ಇಲ್ಲಿ
ಫೋನ್ ತಗ, ಫೋನ್ ತಗ.
ನೋಡು, ಬರ್ತೈತಾ?
ಚೆನ್ನಾಗೈತಿ ಇದು, ಎಳೆದು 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 ಇದು.
ಹ್ಞೂ ಚೆನ್ನಾಗಿ ಇದು ಎಳೆದ ಕಣ, ಇಲ್ಲ
ಹ್ಮ್
ಎಳಕಂತ ತಡಗಿ
ನೀರು ಅನ್ಕತ್ತೆ.
ನನ್ಗೊಂದು ಕೊಡಿ,
ನಿಂಗೊಂದು ಅದು ಅವಳಿಗೆ
ಇದು ಎಳೆದು, ಎರಡು
ಹ್ಞೂ
ನಂಗೆ ಅರ್ಧ ಕೊಡು ಮಮ್ಮಿ ಸಾಕು,
ಎಳೆವು.
ಹಾಂ
ಶಾಂತಿಗೊಂದು
ನನಗೊಂದು ಅರ್ಧ ಕೊಡು.
ಬನ್ನಿ ಸಾಕು, ಬನ್ನಿ ಸಾಕು.
ಇಲ್ಲೊಂದು ಈಚೈತಿ ಮುಚ್ಚಿ
ಎಲ್ಲವ
ಎಲ್ಲ
ಅಲ್ಲೆಲ್ಲ ಜೋಳನ ಹಾಕಿರ ರಾಗಿ
ಇದು
ಗೈಸ್ ಇದು ನಮ್ದೆ.
ಹಾಕಿರ.
ಅಲ್ಲಿ ಬಾರೆ, ಅಲ್ಲಿ ಹಾಕಿದ್ವಲ್ಲ ಗೇಟಿನ ತವ.
ಇದು ಎಂತ ಎಲ್ಲಿ ಎಲ್ಲಿ ಗಂಟ ಆ ಜೋಳ ಅದೆಂತದ ಮರ ಐತಲ್ಲ, ಹಳ್ಳಿ ಮರ ಹಂಗೆ.
ಇದು ಇದೆಲ್ಲ ಇದು. ಹ್ಞೂ ಅಲ್ಲಿ ಆ ಕಡೆ ಐತೆ. ಎಲ್ಲಿ? ಹ್ಞೂ ಇದೆಲ್ಲ ಫುಲ್ಲು.
ಸೊಪ್ಪಿರಂಗಿತ್ತವ ಇದ್ರೊಳಗೆ.
ಇನ್ನು ಆ ಕಡೆಗೆ ಕರೆಂಟ್ ಬಂದ್ಬಿಟ್ಟು ಅದು ಮಗ್ಳುದು
ಚಂದ್ರಮ್ಮ, ಏ ನಮ್ಮೂರಲ್ಲಿ ಮುಂದೆ ಸತಿ ಹಬ್ಬದೊತ್ತಿ ಕಲಿಯೋಣ ಅಂತ ಇದ್ದೀವಿ, ನಿಮ್ಮನ್ ಸೇರ್ಸ್ಕೊಳ್ಳೋಣ ಅಂತ.
ಆಟ ಬ್ಯಾರೆ ಚೆನ್ನಾಗಿತ್ತು.
ಏನಾಗುತ್ತೆ ನಾಟಕಕ್ಕೆ ಬಂದ್ರೆ?
ನಾ ಬರಕ ಯವ್ವೇ, ನಾನು ಅಡೇರಿ ಬರಕಲ್ಲ, ನಾ ಬರಕ ಕಣಮ್ಮ.
ಏ ನಾವ್ ಅದಕ್ಕೆ ಲೀಸ್ಟ್ ಬರ್ಕೋಕೆ ಅಂತ ಬಂದೆ ನಿಮ್ನ.
ನಾಟಕ
ಯಾವ್ದ್ ಮಾಡ್ತೀರಾ?
ಯಾನ್ ಹಾಕಿಲ್ಲ ಆಡೋಗಿ
ಇಲ್ಲಿ ದೊಡ್ಡ ಬದ ಐತೆ, ಎಲ್ಲ ಉಳ್ಸಾಕರ.
ಬದುಕಿಲ್ಲ
ಚಂದ್ರಾಸೆ ಮಾಡ್ತೀರಾ?
ಆಯ್ತು,
ಎಂತ ಆಟನ ಮಾಡಕಲ್ಲ ಬರಕ.
ಸಖಿ
ಅಯ್ಯೋ ಕೈ ಏನ್ ಹಾಕಿ
ಸಖಿ ಪಾತ್ರ, ಸೊಕ್ಕಿ ಪಾತ್ರ.
ಬರಕ. ಏಯ್ ತೆಗಿ.
ಸೊಪ್ಪೈತಿ ಇಲ್ಲಿ,
ನರ್ತಕಿ ಪಾತ್ರ.
ಏ ತೆಗಿದಿ, ನಾನು ನಾಟಕ ಮಕ್ಕಳು ಬಿಡ್ತಾರೆ ಯಾರೋ ನನ್ನ.
ಇಲ್ಲಿ ಸೊಪ್ಪು ಚೆನ್ನಾಗೈತೆ.
ಸೊಪ್ಪೆಲ್ಲೈತೆ?
ಏ ಇಲ್ಲಿ ನೋಡಿಲ್ಲಿ ಯಾಗಿರಿ ಸೊಪ್ಪು.
ಬಿಡ ಬಾಳ ಐತವ.
ಅಯ್ ನಾಟಕ ಸೇರ್ಕೇತೀನಿ ಅನ್ನೋರ್ಗು ಬಿಡ್ಬೇಡ ಕಣ ಸಂಜು.
ನಾ ಸೇರ್ಕೊಳಕ
ಸಖಿ ಪಾತ್ರ
ಏ ನಾವ್ ನಾಟಕ ಮೇಷ್ಟ್ರಿಗೆ ಹೇಳಿ ಬಂದಿದೀವಿ,
ಎಲ್ಲ ಇಲ್ಲ ಕೈ ಬಿಡು.
ಅಲ್ಲಿ ಫೋನ್ ಮಾಡಿ.
ನಾಟಕ ಮೇಷ್ಟ್ರಿಗೆ ಹೇಳಿ ಬಂದಿದೀವಿ.
ಏ ಬಾಳ ಹೋಯ್ತವ ಕಣ ಸಂಜೆ, ಬಾಳ ಹಿಡ್ಕೊಂಡಿದ್ಯಾ.
ಏ ಬಳೆ ಹೊಡ್ದಾಕಿ ಬಾಳೆ ಹಿಡ್ಕೊಂಡಿಲ್ಲ ನಾನು.
ಹ್ಞೂ ನೋಡಲಿ ಮುಂದಕ್ಕೆ ಬಂದ ನಾನು ಯಾವ್ದು ಮಾಡಕ್ಕಲ್ಲ ಬರಕಂತ ಹ್ಞೂ ಆಯ್ತು ಬಾಯ್.
ಯಾವ್ದ್ ಮಾಡ್ತೀರಾ? ಏ ಲೀಸ್ಟ್ ಬರ್ಸಿ ಬಂದಿದೀವಿ.
ಚಕ್ಲಿ ವಡೆ ಚಕ್ಲಿ ಕೇಳಕ್ ಬಂದ್ರಲ್ಲ ಅವ್ರು ಕೊಟ್ಟು ಹೊಡಿಸ್ಬಿಡ್ತೀನಿ ಹಿಂಗೆ ಮಾತಾಡಿದ್ರೆ.
ಹ್ಞೂ
ಸಖಿ ಪಾತ್ರಕ್ಕೆ ಖಾಲಿ ಐತೆ ನಿನ್ನೆ ಸೇರ್ಕೆ.
ಹ್ಞೂ
ಅವು ಏನ್ ಗೊತ್ತಾ, ನಿನ್ ರೀಲ್ಸ್ ನೋಡ್ಬಿಟ್ಟು ನಿನ್ ವಿಡಿಯೋ ನೋಡ್ಬಿಟ್ಟು
ಎಲ್ಲ ಮಗ್ಕ ಬಿದ್ದೈತೆ, ತೆಗಿರಲ್ಲ.
ಅಯ್ಯಯ್ಯ ಮಾಗಿಕಾಯಿ ಅಂತ ನಾವ್ ನಾವ್ ಹೆಚ್ಚು ಅಲ್ವಾ, ಮಾಗಿಕಾಯಿ ಹೆಚ್ಚು.
ಏ ತೆಗಿಯ ನೀನು. ಹೆಚ್ಚು ನೀ ಏನಾರ ಅಂತ ತೆಗಿ, ಹಂಗೆ ಇಟ್ಕೊಂಡು ಹೊಡಿಯಕ್ಕೆ ಹೋಗಿ ಬಿಡು.
ಹೊಡಿತಾ ಇದೀನ.
ಅಲ್ಲ ಅವಳು ಎಳ್ಕವಳ ಕಾಳಿದ್ ಇದೇನು ಹಿಂಗಿರುತ್ತೆ ತೆಪ್ಕೊಂಡು ಹಿಂಗೆ ಆಡ್ತಾರ.
ಏನ್ ಹೊಡಿತಾ ಇದೀನಿ ಏನ್ ಹೊಡಿತಾ ಇದೀನಿ?
ನನ್ನ ಯಾಕೆ ಬರ್ತಾಳೆ ಇವಳು, ಇವಳು ಕರಿತಾಳೆ, ಹೋಗ್ಬೇಕು. ನನ್ ಕರಿಯಾರೇ ಇಲ್ಲ, ನನ್ ಕರಿಯಾಕಲ್ಲ ಯಾರು.
ಸೊಪ್ಪು ಐತಾ?
ಇದೇನ್ ಹಿಂಗಿದ್ರಲ್ಲ ಎಡಳ್ವೆ
ಚೆನ್ನಾಗಿಲ್ವಾ ಗೈಸ್?
ಮಗಿ ಅಲ್ಲೋಡು ದಾರೆ ಮುಹೂರ್ತಕ್ ಹೋಗಂಗ್ ಕಾಯಿ ಹಿಡ್ಕೊಂಡಂಗ್ ಹಿಡ್ಕೊಂಡಿತ್ತು ಮಾಗಿಕಾಯ.
ಏನ್ ಗೊತ್ತಾ ನಮ್ಮೂರಲ್ಲಿ ಹಿಡ್ಕ ಇಲ್ಲಿ, ಹಿಡ್ಕ
ಹಂಗೆ ನೀವ್ ಹೆಂಗ್ ಹೋಗಿದ್ರಿ ಮುಹೂರ್ತ ಮಾಡಿಸ್ಕೊಳ್ಳುವಾಗ ನಿಮ್
ಏ
ತೋರ್ಸ
ಮದ್ವೆಲಿ?
ಹಾಂ ಅಯ್ಯೋ ಏನು ಕೊಟ್ಟರು
ನಿಮ್ ಮದ್ವೆಲಿ ಹಿಂಗೆ ಕಾಯೆಲ್ಲ ಕೊಟ್ಟು ತೋರ್ಸಿ ನೋಡೋಣ ಹೆಂಗ್ ಬಂದ್ರಿ
ಸೋದ್ರ ಮಾವನ್ ಕೊಟ್ಟೆ ಚೆನ್ನಾಗಿ.
ತೋರ್ಸ ಬಾ ಅಲ್ಲಿಗೆ, ಅಲ್ಲಿಂದ ಬರೋಣ.
ತೋರ್ಸಿ.
ಸೋದ್ರ ಮಾವನ್
ಹೆಂಗ್ ಬಂದೆ ಅಂತ ತೋರಿಸ್ಬೇಕು ನೀನು.
ಯಾರ್ ಕರ್ಕ ಬಂದಿದ್ ನಿಮ್ ಮುಹೂರ್ತಕ್ಕೆ? ಕತ್ತು ಬಸ್
ಗೈಸ್ ಮದ್ವೆಲಿ ನಮ್ ದೊಡ್ಡಮ್ಮ ಕಾಯಿ ಹಿಡ್ಕೊಂಡು ಮುಹೂರ್ತಕ್ ಬಂದಿದ್ ಹಿಂಗೆ.
ಮುಹೂರ್ತಕ್ಕೆ. ಹ್ಮ್
ತೋರ್ಸು ಹೆಂಗ್ ಬಂದೆ ತೋರ್ಸು. ನಮ್ ದೊಡ್ಡಪ್ಪ ಮದ್ವೆ ಮಾಡ್ಕೊಳಕ್ಕೆ ನಿಂಗಣ್ಣನ.
ಆ ಬಡ್ಕೊಂಡ್ ಬಂದೆ ನೆಗಡ್ಕೆ ಬಂದೆವು.
ಹ್ಞೂ ಬಡ್ಕೊಂಬರ್ತಾರೆ ಯಾಕೆ?
ಬಂದಾಳೆ ಗಂಡಳೆ ಭಾರಿ ಚೆನ್ನಾಗೇನೆ ಅಂತವ ನಮ್ಮ ಬಾವ.
ಹಾ ಗಂಡ್ ಚೆನ್ನಾಗೈತೆ ಅಂದ್ ನೆಗಡ್ಕೆನೆ ಬಂದ್ರ.
ನಮ್ಮ ಬಾವ ಭಾರಿ ಚೆನ್ನಾಗೇನೆ ಅಂತ.
ಚೆನ್ನಾಗಿದ್ದ ನಮ್ಗೌಡ.
ಚೆನ್ನಾಗಿತ್ತಾ?
ಹ್ಞೂ
ಏನು ಲವ್ ಮಾಡ್ತಿದ್ರ ಇಲ್ಲ ಹಂಗೆ ಅಪ್ಪ ಅಮ್ಮ?
ಏ ಹೋಗು, ನನಗೆ ಇದೆ.
ಗದ್ದೆ ಕೊಯ್ಯಕ್ ಹೋಗಾರಂತ ತಾಯಿ
ಆ
ನೋವು ಎಲ್ಲಿಗಾವ ಸೊ ನನ್ನ ನೋಡಿತಾರ ಬಿಡು ಇನ್ನು.
ಗನ್ನಿಗೆ.
ಅಲ್ಲ, ಲವ್ ಗಿವ್ ಮಾಡಿದ್ರೆ? ಹ್ಮ್
ಲವ್ ಮ್ಯಾರೇಜಾ?
ಅವೈಗು ಅವೈ ಗೊತ್ತಿಲ್ಲ ನಂಗೆ.
ನನಗೊಂದ ಸಾಯ್ಬೇಕಾದ್ರೆ ದೊಡ್ಡಪ್ಪ ನಂಗೊಂದು ನಿಜ ಹೇಳ್ತು,
ಅರೇಂಜ್ ಮ್ಯಾರೇಜೇ.
ಏನ?
ಅವಳನ್ನ ಲವ್ ಮಾಡಿ ನಂಗೆ ಮದುವೆ ಆಗಿರೋದು ಭಾಷೆ ಮಾಡಿತ್ತು.
ಹ್ಞೂ
ಭಾಷೆ ಸತ್ಯ ಅದನ್ನ ಅವಳು ಹಬ್ಳಿಗ್ ಬಿಟ್ರೆ ಯಾರಿಗೂ ಹೇಳ್ಬೇಡ ಅಂತ ನಾನು ಬಾಯಿ ತಪ್ಪು ಎಲ್ಲರಿಗೂ ಹೇಳ್ತಾ ಇದೀನಿ.
ಹ್ಞೂ ಸೊ ನಾನೇ ಕೊಡ್ಬರ ಬರವತ್ತ.
ಲವ್ ಮಾಡೋದ್ ವರ್ಡ್ ಬಂದ್ ಮದುವೆ ಆಗಿದ್ ನೀನು. ಸುಳ್ಳು ಹೇಳ್ಬೇಡ. ಕಳೆಯಲ್ಲಿ
ಅಯ್ಯೋ ಯಾ
ನಾಟಕಕ್ಕೆ ಒಪ್ಪಿಸ್ಬೇಕು ಗೈ, ಸಖಿ ಪಾತ್ರ ಖಾಲಿ ಐತೆ.
ಲಂಗ ದಾವಣಿ ಹಾಕಿದ್ಲಂತೆ, ಲಂಗ ದಾವಣಿಲ ಹೊಡ್ ಬಂದಿದ್ಲ ನಮ್ಮ ಬಾವನ್ ನೋಡಿ.
ಆಗ್ಲ ಹಂಗ ದಡಿ ಅಲ್ವನೇ?
ಹ್ಞೂ, ಲಂಗ ದಾವಣಿ ಹಾಕಿದ್ಲಂತೆ.
ಅಟ್ಟ ಮೇಲೆ ಧೂಳಾಡಿತಿದ್ದೆ, ದಡ್ಡ ನೆಗ್ಬಿಟ್ಟು ಓಡೋದೆ.
ಗಂಡು ಬತ್ತದಂಗೆಯಾ?
ಓಡ್ ಬರ್ಬಿಟ್ಲಂತ ದಡ್ಡ ನೆಗ್ದು ನಮ್ಮ ಬಾವ ಹೋಯ್ತಿದ್ದಂಗೆ.
ಯಾಕೆ
ನಾ ಹಚ್ಕೊಂಡು
ಏನ್ ಕಾಪಿ ಕೊಟ್ರ, ಜ್ಯೂಸ್ ಕೊಟ್ರು?
ಏನು ಕೊಟ್ನ? ಕಾಪಿ ಕಾಯಿಸಿ ಕೊಟ್ಲು ನಮ್ಮ ಅಕ್ಕ.
ಆ ಗಾಬ್ರಿಲಿ ಗೊತ್ತಾಗಿಲ್ಲ ಬಿಡು, ಏನು ಗಂಡ್
ಹಾ,
ನಮ್ಮ ಅಕ್ಕ ಕಾಪಿ ಕಾಯಿಸಿ ಕೊಟ್ಲು, ಕೊಟ್ಟೆ.
ಚೆನ್ನಾಗಿದ್ನಲ್ಲ, ಗಂಡಿನ ಮೇಲೆ ಜ್ಞಾನ ಆಗಿಲ್ಲ.
ಏಸ್ ಸತಿ ಬಂದ್ರಿ ಗಂಡು ಹೋಗೋ ಹೊತ್ತಿಗೆ ಈಚೆ ಕಡೆಗೆ?
ಒಂದು ಸಲ ನಾನು ಸಂಜೆ ಬರ್ತೀನ ಎದ್ಕೊಂಡು ಅಲ್ಲೇ ನಿಂತಿದ್ದೆ.
ಏ ಗಂಡು ಚೆನ್ನಾಗಿ ನೋಡೋದಿನ್ನಿ ಅವಾಗ ಎರಡ್ ಸತಿ ಬರ್ಬಾರ್ದ?
ಬಿಂಡ ನಿಡ ಬಂದದ ಅವ್ನು ನೋಡು.
ಅಯ್ಯಯ್ಯ, ಕದಿನ ಕಂಡಿಲ್ ನೋಡಿದ್ಲಂತೆ, ಕದಿನ ಕಂಡಿಲ್ಲ
ಹ್ಞೂ
ಕದ್ನಿ ಕಂಡಿಲ್ ನೋಡಿದ್ರೆ ಕಾಪಿ
ಈಚೆ ಚಪ್ಪಲಿ ಇಟ್ಕೊಳ್ಳೋದು. ಹ್ಞೂ,
ಇದು ಕೊಡ್ಲಿಲ್ವಾ?
ಕೊಟ್ಟೋಗಿ.
ಏನ?
ಕಾಪಿ ಕೊಡ್ಲಿಲ್ವಾ?
ಗಂಡೇನು ವಾಚ್ ಹಾಕೊಂಡ್ ಒಂದು ವಾಚ್ ಹಾಕೊಂಡ್ ಬಂದೈತೆ, ಪ್ಯಾಂಟಿಗೆ ಬರ್ದೆ ಪಂಚೆ ಉಟ್ಕೊಂಡ್ ಬಂದೈತಲ್ಲ ಅಂದ್ನಾಳಂತೆ.
ಸೊ
ನೀವೇನ್ ಡ್ರೆಸ್ ಹಾಕಿವ್ರಿ?
ಈ ಲಂಗ ದಾವಣಿ
ಲಂಗ
ಪ್ಯಾಂಟ್ ಶರ್ಟ್
ಇಲ್ಲ, ಲಂಗ ದಾವಣಿ ಹಾಕ್ಯಾಳೆ.
ಲಂಗ ದಾವಣಿ ಹಾಕೋ
ಏನ್ ಹಾಕಿ ಬಂದಿತ್ತು ನಮ್ಮಪ್ಪ, ನಮ್ಮ ದೊಡ್ಡಪ್ಪ ಫಸ್ಟ್ ಬರುವಾಗ ಬಂದಾಗ?
ಪ್ಯಾಂಟ್ ಅಲ್ಲ, ಪಂಚೆ ಉಟ್ಕೊಂಬಂದ.
ಚಡ್ಡಿ ಪಂಚೆ.
ಪಂಚೆ
ನಿಂಗೆ ಪ್ಯಾಂಟಿಗೆ ಬರ್ಬೇಕಾಯ್ತಾ?
ಹಿಂಗಂದ್ಲ ಒಂದಿಂದಂದು ಹಿಂಗ್ ಬದವಲ್ಲ
ರಂಗಣ್ಣನ ಒಕ್ಲಕ್ಕೊನ ಸೇರ್ರೆ ಅಕ್ಕಿ ಒಯ್ಬೇಕು ನನ್ ಕಣ.
ಯಾ
ರಂಗಣ್ಣ ಅಮ್ಮಗ್ ರಂಗಣ್ಣ ಜಯಕನ್ ಗಂಡ.
ಅಣ್ಣನಳಿಯ
ಹ್ಞೂ, ಜಯಕನ್ ಗಂಡ ಮತ್ಕರ್ತ ನಾನು ನೋಡ್ಲುದ್ದಮ್ಮಾಗ ಬಂದ್ರು ಕಣ.
ಅಡ್ಲು
ನೋಡ್ಲುದ್ದಮ್ಮ ಮಕ್ಕ ರೂಮಲ್ಲಿ ಕಡ್ಲಕಾಯಿ ತಿಂದು ಕೆಡಗಿದ್ರು.
ಹ್ಮ್, ಎಳ್ಳದಮ್ಮ ಅಂತಲೇ ಅಂತಿದ್ದು.
ಕಡ್ಲೆಕಾಯಿ ತಿಂದ್ ಕೆಡಗಿದ್ರ.
ಕಡ್ಲಕಾಯಿ ಹಸಿ ಕಡ್ಲಕಾಯಿ ಬೆಳೆದ್ರಲ್ಲ
ಯಾರ ಮಲ್ಲಿ
ಒಕ್ಲಕ್ಕೆ ಯಾಕೆ ಮೂರ್ ಸೇರ್ ಅಕ್ಕಿ ತುಂಬಬೇಕು ಅಂದ್ರು?
ನಮ್ಮಲ್ಲಿ ಬೆಳೆದ್ರ.
ಹಂಗ ಒಕ್ಲ ಬಿಟ್ಕೊಂಡ್ ಬಂದ್ರೆ ಏನ್ ಮಾಡ್ತಾರೆ?
ಒಕ್ಲು ಕೆಳ ಸೀರೆ ಉಟ್ಟಿದ್ರು.
ಹಾ
ಹತ್ತು ಜನ ನಂಗೆ ಕೊಟ್ಟು ಬಂದ್ರು ದೊಡ್ಡದಂಗೆ. ಅವ ಅಮ್ಮ ಏನಂದ್ರೆ ಗೊತ್ತಾ, ಅಯ್ಯೋ ಸುಳ್ಳು ಹುಷಿ ಅನ್ನತ್ತಿದ್ದಾರೆ ಒಂದು ತಪ್ಪಲೆ ಅನ್ನ ಒಂಚೂರು ಕೊಟ್ಟು ಕಬ್ಬಿನ ಗದ್ದೆ ನಿಗ್ಬಿಟ್ರು ಕಣೆ ಎಲ್ಲ.
ನಮ್ ನಮ್ ರಂಗಣ್ಣ ಕಜಾಯ ಭಾರಿ ಚೆನ್ನಾಗ್ ಮಾಡಿದ್ರು.
ಗೈಸ್, ಅಡ್ಲದಂಗಿರೋ ಹತ್ತು ಜನ ಅಂತೆ ಬಂದಿದ್ದು ಇವ್ರು. ಈಗ ಅಪ್ಪರ ಜನ ಅಂತಂದ್ಮೇಲೆ ಊಟ ಎಲ್ಲ ಜಾಸ್ತಿ ಖಾಲಿ ಆಗುತ್ತೆ. ಅವತ್ತಿನ ಕಾಲದಲ್ಲಿ ಏನಂತ ನಿಮ್ಮತ್ತೆ
ಆ ಒಂದು ಬೋಸಿ ತುಂಬ ಅನ್ನ ಮಡಿಕೊಂಡು ಕುಂತಿದ್ರು ಎಲ್ಲವ ಎಲೆ ಹಾಸ್ಕೊಂಡು. ಅಯ್ಯೋ ಇಷ್ಟೊಂದು ಅನ್ನ ತಿಂತಾರೆ, ನಾಳೆ ಎಲ್ಲಾರು ನೀಡ್ತಾರದು ಅಂತಿದ್ರು.
ಎಲ್ ತರದು ಇಷ್ಟೊಂದು ಅನ್ನ ಉಂಡು ಖಾಲಿ ಮಾಡ್ತಾರಲ್ಲ ಇವರು ಅಂತ ಅಂದ್ರಂತೆ. ಇವ್ರ ಜೊತೆ ಅಡ್ಲದಂಗಿಯಾಗಿ ಬಂದಿದ್ರಲ್ಲ ಹತ್ತು ಜನ. ಹತ್ತು ಜನ ಅಂತಂದ್ಮೇಲೆ ಜನ ಜಾಸ್ತಿ ಆದಂಗೆ ಊಟನೂ ಅನ್ನನೂ ಖಾಲಿ ಆಗುತ್ತೆ.
ಹುಲ್ ಕುಯ್ತಾಳ, ಹುಲ್ ಕುಯ್ತಾಳ.
ಇನ್ನೇನು ತಿನ್ನೋದಕ್ಕೆಲ್ಲ ಅವತ್ತಿನ ಕಾಲದಲ್ಲೆಲ್ಲ
ಹ್ಮ್.
ಎಲ್ಲಿ ಹುಲ್ಲ?
ಮಾತಾಡೋರು. ಗೈಸ್ ಅಲ್ಲೋಡಿ ಗೈಸ್, ಯಾವಾಗೈತೆ ಜೋಳಕ್ಕೆ ನೀರ್ ಬಿಟ್ಬಿಟ್ಟು ಚಪ್ಪಲಿ
ನೀವ ಒಂದ್ ಕಣ್ಣು ಮುಚ್ಕೊಂಡು ಅಲ್ಲ ಕಣ್ಣು.
ಗೈಸ್ ನಾವಿವಾಗ ಹೋಗ್ತಾ ಇದ್ವಿ. ದೊಡ್ಡಮ್ಮನು ಮತ್ತೆ ನಮ್ಮ ಅಮ್ಮನು ಹಿಂದ್ಗಡೆ ಬರ್ತಾವ್ರೆ.
ನಿಮಗೆ ಜಮೀನು ಎಷ್ಟು ಎಕರೆ ಇದೆ ಅಂತ ಅಂದ್ಬಿಟ್ಟು ಯಾರೋ ಕಮೆಂಟ್ ಮಾಡಿದರು. ಸೊ ಅಮ್ಮನ ಮನೇಲಿ ಇರೋದು ಮೂರುವರೆ ಎಕರೆ, ಹಸ್ಬೆಂಡ್ ಮನೇಲಿ ಎಷ್ಟು ಎಕರೆ ಇದೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಾವು ಇಬ್ಬರೇ ಹೆಣ್ಮಕ್ಳು, ನಾನು ಮತ್ತು ನಮ್ಮ ಸಿಸ್ಟರು. ಸೊ ಇದಾಗಿತ್ತು ನಮ್ಮ ಅಮ್ಮನ ಮನೆಯ ಒಂದು ವ್ಲಾಗು. ಇಷ್ಟನ್ನೇ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.